ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಇಪ್ಪತ್ತನೇ ತಾರೀಕು ಶಬರಿ ಜಯಂತಿ. ಶಬರಿ ಜಯಂತಿಯ ಪೂಜೆ ಮತ್ತು ಮುಹೂರ್ತ, ಶಬರಿ ಜಯಂತಿಯ ಮಹತ್ವ ಏನು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಶಬರಿ ಜಯಂತಿಯು ಪ್ರತಿ ವರ್ಷ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಸಪ್ತಮಿಯಂದು ಆಚರಣೆ ಮಾಡ್ತೀವಿ. ಪ್ರಮುಖ ಹಿಂದೂ ಹಬ್ಬದ ದಿನ ರಾಮ ಮತ್ತು ಶಬರಿಯನ್ನು ಪೂಜೆ ಮಾಡಲಾಗುತ್ತದೆ. ಇನ್ನು ಪೂಜೆ ಮಾಡುವ ವಿಧಾನ, ರಾಮಾಯಣದಲ್ಲಿನ ಶಬರಿಯ ಪಾತ್ರ ಮತ್ತು ಈ ಹಬ್ಬದ ಮಹತ್ವವನ್ನು ಭಕ್ತಿಯಿಂದ ಪೂಜಿಸಿದರೆ ಭಗವಂತನ ಆಶೀರ್ವಾದ ದೊರೆಯುತ್ತದೆ ಎಂಬ ನಂಬಿಕೆ. ಹಿಂದೂ ಧರ್ಮದಲ್ಲಿ ಮಾತಾ ಮಾತಾ ಅಂತಲೇ ಹೆಸರುವಾಸಿಯಾಗಿರುವ ಶಬರಿಯ ಜನ್ಮ ದಿನಾಚರಣೆಯನ್ನು ಪ್ರತಿ ವರ್ಷ ಆಚರಣೆ ಮಾಡ್ತೀವಿ. ಹಿಂದೂ ಧರ್ಮದಲ್ಲಿ ಶಬರಿಯ ಜನ್ಮ ದಿನಾಚರಣೆಯ ವಿಶೇಷ ಮಹತ್ವವಿದೆ. ಈ ದಿನದಂದು ರಾಮನ ಜೊತೆಗೆ ತಾಯಿ ಶಬರಿಯನ್ನು ಸಹ ಪೂಜೆ ಮಾಡ್ತೇವೆ. ಹಿಂದೂ ಧರ್ಮದ ಪ್ರಕಾರ ಪ್ರತಿ ವರ್ಷ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಸಪ್ತಮಿ ತಿಥಿಯಂದು ಶಬರಿ ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಈ ವರ್ಷ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಸಪ್ತಮಿ ತಿಥಿ ಫೆಬ್ರವರಿ ಹತ್ತೊಂಬತ್ತರಂದು ಬೆಳಿಗ್ಗೆ ಏಳು ಮೂವತ್ತೆರಡಕ್ಕೆ ಪ್ರಾರಂಭವಾಗುತ್ತದೆ. ಈ ದಿನಾಂಕ ಫೆಬ್ರವರಿ ಇಪ್ಪತ್ತರಂದು ರಾತ್ರಿ ಒಂಬತ್ತು ಐವತ್ತೆಂಟಕ್ಕೆ ಕೊನೆಗೊಳ್ಳುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಈ ವರ್ಷ ಫೆಬ್ರವರಿ ಇಪ್ಪತ್ತರಂದು ಶಬರಿ ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಈ ದಿನದಂದು ಅದರ ಉಪವಾಸವನ್ನು ಸಹ ಆಚರಣೆ ಮಾಡಬಹುದು. ಇನ್ನು ಶಬರಿ ಜಯಂತಿಯಂದು ಶ್ರೀರಾಮನ ಪೂಜೆ ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತೀವಿ. ಶಬರಿ ಜಯಂತಿಯಂದು ಬ್ರಹ್ಮ ಮುಹೂರ್ತದಲ್ಲಿ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನು ಧರಿಸಬೇಕು. ಇದಾದ ನಂತರ ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ನಂತರ ಭಗವಾನ್ ಶ್ರೀರಾಮನ ವಿಗ್ರಹ ಅಥವಾ ಫೋಟೋ ಇದ್ದರೆ ನಾವು ಯಾವ ಜಾಗದಲ್ಲಿ ಪೂಜೆ ಮಾಡ್ತೀವೋ ಆ ಸ್ಥಳದಲ್ಲಿ ಈಶಾನ್ಯ ಮೂಲೆಯಲ್ಲಿ ಇಡಬೇಕು. ಪೂಜೆಯ ಸಮಯದಲ್ಲಿ ಧೂಪ, ದೀಪ, ಸುಗಂಧ ದ್ರವ್ಯಗಳಿಂದ, ಹೂವುಗಳಿಂದ, ಅಕ್ಷತೆ ಇತ್ಯಾದಿಗಳನ್ನು ಇಟ್ಟು ಭಗವಾನ್ ಶ್ರೀರಾಮನಿಗೆ ಅರ್ಪಿಸಬೇಕು. ಕೊನೆಯಲ್ಲಿ ಭಗವಾನ್ ಶ್ರೀರಾಮನ ಆರತಿಯನ್ನು ಮಾಡಬೇಕು.
ಮಾತಾ ಶಬರಿ ನಿಮಗೆ ಗೊತ್ತಿರಬೇಕಲ್ಲ, ಅದೇ ಶ್ರೀರಾಮನ ಅತ್ಯಂತ ಗೌರವಾನ್ವಿತ ಪರಮ ಭಕ್ತರಲ್ಲಿ ಅಗ್ರಸಾಲಿನಲ್ಲಿ ಕಾಣಿಸುವ ಶಬರಿ. ಆಕೆ ಭಗವಾನ್ ರಾಮನಿಗೆ ಹಣ್ಣುಗಳನ್ನು ನೀಡುವ ಮೊದಲು ಆ ಹಣ್ಣು ಸಿಹಿಯಾಗಿವೆಯೇ ಅಥವಾ ಇಲ್ಲವೇ ಎಂದು ಖಚಿತಪಡಿಸಿಕೊಳ್ಳಲು ಅವುಗಳನ್ನು ಕಚ್ಚಿ ರುಚಿ ನೋಡಿ ನಂತರ ರಾಮನಿಗೆ ನೀಡಿರುವ ಕಥೆಯನ್ನು ನೀವು ಕೇಳಿರ್ತೀರ. ಈ ಶಬರಿಗೂ ಜಯಂತಿ ಇದೆ. ಹೌದು, ಈ ವರ್ಷ ಶಬರಿ ಜಯಂತಿಯನ್ನು ಫೆಬ್ರವರಿ ಇಪ್ಪತ್ತರಂದು ಆಚರಣೆ ಮಾಡ್ತಾ ಇದ್ದೀವಿ. ಇದು ಮಾತಾ ಶಬರಿಗೆ ಸಮರ್ಪಿತವಾದ ಹಿಂದೂ ಹಬ್ಬಗಳಲ್ಲಿ ಈ ದಿನದಂದು ಜನರು ಉಪವಾಸವನ್ನು ಆಚರಣೆ ಮಾಡ್ತಾರೆ ಮತ್ತು ಭಗವಾನ್ ಶ್ರೀರಾಮ ಮತ್ತು ಮಾತೆ ಶಬರಿಯ ಆಶೀರ್ವಾದವನ್ನು ಪಡೆಯುತ್ತಾರೆ. ಈ ದಿನ ಯಾವೆಲ್ಲ ಆಚರಣೆಗಳನ್ನು ಮಾಡಬಹುದು ಅಂದರೆ, ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಬೇಕು. ಶುದ್ಧ ಮತ್ತು ತಾಜಾ ಬಟ್ಟೆಗಳನ್ನು ಧರಿಸಲು ನಿಮಗೆ ಪೂಜೆ ಮಾಡುವ ಮೊದಲು ಭಕ್ತ ತನ್ನ ಈಶಾನ್ಯ ದಿಕ್ಕಿನಲ್ಲಿ ಭಗವಾನ್ ರಾಮನ ವಿಗ್ರಹವನ್ನು ಇಡಬಹುದು ಮತ್ತು ಪ್ರಾರ್ಥನೆ ಸಲ್ಲಿಸಬಹುದು. ಈ ದಿನದಂದು ಜನರು ರಾಮನಿಗೆ ಸಿಹಿ ಹಣ್ಣುಗಳನ್ನು ಅರ್ಪಿಸುತ್ತಾರೆ. ನಂತರ ಹಣ್ಣುಗಳನ್ನು ಕುಟುಂಬ ಸದಸ್ಯರು ಮತ್ತು ಸ್ನೇಹಿತರ ನಡುವೆ ಹಂಚಿ ತಿನ್ನುತ್ತಾರೆ. ಅಲ್ಲದೆ ಶಬರಿಯ ಆಶೀರ್ವಾದವನ್ನು ಪಡೆಯಲು ಮತ್ತು ಭಗವಾನ್ ರಾಮನ ಮೇಲಿನ ಭಕ್ತಿಗೆ ಗೌರವ ಸಲ್ಲಿಸಲು ಮಾತಾ ಶಬರಿಯನ್ನು ಸಹ ಒಬ್ಬರು ಈ ದಿನದಂದು ಸ್ಮರಿಸಿಕೊಳ್ಳಲಾಗುತ್ತದೆ. ಇನ್ನು ಶಬರಿ ಜಯಂತಿಯನ್ನು ಆಚರಣೆ ಮಾಡೋದ್ರಿಂದ ಯಾವ ಪ್ರಯೋಜನಗಳು ಅಂದರೆ, ಈ ದಿನದಂದು ಶಬರಿ ಜಯಂತಿ ಆಚರಣೆಗಳನ್ನು ಮಾಡುವುದರ ಮೂಲಕ ಮತ್ತು ಉಪವಾಸ ಮಾಡುವುದರಿಂದ ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಒಬ್ಬರ ಬಯಕೆಗಳನ್ನು ಈಡೇರಿಸುವುದನ್ನು ನಿರೀಕ್ಷಿಸಬಹುದು. ಇನ್ನು ಶಬರಿ ಜಯಂತಿಯು ಶಬರಿಯ ಜೀವನದ ಆಚರಣೆ ಮಾತ್ರವಲ್ಲ, ಆಕೆ ಸಾಕಾರಗೊಳಿಸಿದ ಆಳವಾದ ಆಧ್ಯಾತ್ಮಿಕ ಸತ್ಯಗಳಾದ ನಮ್ರತೆ, ಭಕ್ತಿ ಮತ್ತು ಅಚಲ ನಂಬಿಕೆಯ ಶಕ್ತಿಯ ಆಚರಣೆಯಾಗಿದೆ. ಈ ಆಧ್ಯಾತ್ಮಿಕತೆಯ ಯಾವುದೇ ಸ್ಥಾನಮಾನ ಅಥವಾ ಭೌತಿಕ ಸಂಪತ್ತನ್ನು ಗಣನೆಗೆ ತೆಗೆದುಕೊಳ್ಳಲ್ಲ, ಬದಲಾಗಿ ಪ್ರಾಮಾಣಿಕತೆ ಮತ್ತು ಪ್ರೀತಿಯನ್ನು ಹೊಂದಿರುವ ಎಲ್ಲರನ್ನೂ ಸರಿ ಸ್ಮರಿಸುತ್ತದೆ. ದೈವತ್ವದ ಹಾದಿಯು ಅವರ ಹಿನ್ನೆಲೆಯನ್ನು ಲೆಕ್ಕಿಸದೆ ಎಲ್ಲರಿಗೂ ಮುಕ್ತವಾಗಿದೆ ಎಂಬ ಸಂದೇಶ.